Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಪರೀಕ್ಷೆಗಳು ಬಂದರೆ ಸಾಕು ವಿದ್ಯಾರ್ಥಿಗಳಿಗೆ ಎಲ್ಲಿಲ್ಲದ ಭಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗಂತೂ ಪರೀಕ್ಷೆ ಬರೆದು ಫಲಿತಾಂಶ ಬರೋವರೆಗೂ ಸಮಾಧಾನವಿರಲ್ಲ. ಪರೀಕ್ಷೆಗಳಲ್ಲಿ ಪ್ರಶ್ನೆ ಪತ್ರಿಕೆ ಕೈ ಸೇರುತ್ತಿದ್ದಂತೆ ಅಬ್ಬಾ ನನಗೆ ಇಷ್ಟು ಮಾರ್ಕ್ಸ್ ಬರುತ್ತೆ ಅಂದುಕೊಂಡಿರ್ತಾರೆ. ಆದರೆ ಫಲಿತಾಂಶ ಬಂದಾಗ ಬೇರೆನೇ ಆಗಿರುತ್ತೆ. ಕಾಣದ ಕೈಗಳ ಕೈಚಳಕದಿಂದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಅಂಕದಲ್ಲಿ ಏರುಪೇರಾಗಿ ಬಿಟ್ಟಿರುತ್ತೆ. ಮುಗ್ಧ ಮಕ್ಕಳು ಇಲಾಖೆಯ ಮೇಲೆ ವಿಶ್ವಾಸ ಇಟ್ಟು ಪರೀಕ್ಷಾ ಕೇಂದ್ರಗಳಿಗೆ ಬಂದು ಪರೀಕ್ಷೆಗಳನ್ನ ಬರೀತಾರೆ. ಆದರೆ ಕೆಲ ಕರಾಳ ಮುಖಗಳು ತಮ್ಮ ಮಗು ಎಲ್ಲರಿಗಿಂತ ಹೆಚ್ಚಿನ ಅಂಕ ಗಳಿಸಬೇಕು ಅಂತ ಏನೇನೋ ಕರಮತ್ತನ್ನ ಮಾಡಿರ್ತಾರೆ. ಇಲಾಖೆಯವರು ಅಧಿಕಾರಿಗಳಿಗೆ ಕೆಲವು ಸುತ್ತೋಲೆಗಳನ್ನ ಕೊಟ್ಟು ಪರೀಕ್ಷೆಗಳನ್ನ ಕಟ್ಟುನಿಟ್ಟಾಗಿ ನಡೆಸುವಂತೆ ಆದೇಶ ಮಾಡ್ತಾರೆ. ಕೆಲವು ಬಾರಿ ಕಟ್ಟುನಿಟ್ಟಾಗಿ ಪರೀಕ್ಷೆಗಳು ನಡೆಯದೇ ಎಲ್ಲೋ ಒಂದೆಡೆ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಇಲಾಖೆಯ ಮರ್ಯಾದೆ ಮೂರು ಪಾಲಾದರೂ ಮೇಲಾಧಿಕಾರಿಗಳು ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವಲ್ಲಿ ಮೀನಾ ಮೇಷ ಎಣಿಸ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಕೆಲವು ಅಧಿಕಾರಿಗಳಿಗೆ ಪರೀಕ್ಷೆಗಳು ಬಂದರೆ ಸಾಕು ದೊಡ್ಡ ಚೆಲ್ಲಾಟ. ದುಡ್ಡು ಗಳಿಸುವ ಮತ್ತು ಗಳಿಸುವುದಕ್ಕಾಗಿಯೇ ಪರೀಕ್ಷೆಗಳು ಬಂದಿವೆ ಅನ್ನೋದು ಅವರ ಭಾವನೆಯಾಗಿರುತ್ತೆ. ಕಟ್ಟುನಿಟ್ಟಾಗಿ ಪರೀಕ್ಷೆ ನಡೆಸೋಕೆ ಇಲಾಖೆ ಸುತ್ತೋಲೆಗಳನ್ನು ಹೊರಡಿಸುತ್ತೆ. ಆದರೆ ಆ ಸುತ್ತೋಲೆಗಳು ಕಾಗದಕ್ಕೆ ಮಾತ್ರ ಸೀಮಿತ ಎಂಬ ಸಾರ್ವಜನಿಕರ ಆರೋಪ ಮತ್ತೊಮ್ಮೆ ಸಾಕ್ಷೀಕರಿಸಿದೆ. ಹೌದು ವೀಕ್ಷಕರೇ, ಎಸ್ಎಸ್ಎಲ್ಸಿ ಪೂರ್ವಭಾವಿ ಪರೀಕ್ಷೆಗೆ ಸಂಬಂಧಿಸಿದ ಘಟನೆಯೊಂದು ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಪೂರ್ವಭಾವಿ ಪರೀಕ್ಷೆಗಳು ಅಂತಿಮ ಪರೀಕ್ಷೆಗಳಂತೆಯೇ ನಡೆಯಬೇಕು ಎಂದು ಸುತ್ತೋಲೆ ಇದೆ. ಪ್ರಶ್ನೆ ಪತ್ರಿಕೆ, ಸ್ಟ್ರಾಂಗ್ ರೂಮ್ ಸೇರಿದಂತೆ ಎಲ್ಲ ನಿಯಮಗಳನ್ನು ಪಾಲಿಸಲೇಬೇಕು. ಆದರೆ ಪೂರ್ವಭಾವಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಕಾರ್ಯಾಲಯಕ್ಕೆ ಬಂದು ಪಡೆದುಕೊಳ್ಳುವಂತೆ ತಿಳಿಸಿ ನಿಯಮಗಳನ್ನು ಗಾಳಿಗೆ ತೂರಿ ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತೊಮ್ಮೆ ಎಡವಟ್ಟು ಮಾಡಿಕೊಂಡಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಡೆದ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಇಲಾಖೆ ಹಿಂದೇಟು ಹಾಕಿದೆ ಎಂಬ ಆರೋಪ ಬಿಸಿಯಾಗಿರುವಾಗಲೇ ಮತ್ತೊಮ್ಮೆ ನಿಯಮಗಳ ಉಲ್ಲಂಘನೆ ಆರೋಪ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹೊತ್ತಿದೆ. ಮುದ್ದೇಬಿಹಾಳ ತಾಲೂಕಿನ ಬಸರಕೋಡ, ಬಳಬಟ್ಟಿ, ಯಲಗೂರು, ರೂಡ್ಗಿ ಸೇರಿದಂತೆ ಮುದ್ದೇಬಿಹಾಳ ಪಟ್ಟಣದ ಎಲ್ಲ ಶಾಲೆಯವರನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿಯೇ ಪ್ರಶ್ನೆ ಪತ್ರಿಕೆ ಸಾಗಿಸುವ ಕಾರ್ಯ ಫೆಬ್ರವರಿ ಇಪ್ಪತ್ತೇಳರಂದು ಭರದಿಂದ ಸಾಗಿತ್ತು. ಜೊತೆಗೆ ಕೆಲವಷ್ಟು ಪ್ರಶ್ನೆ ಪತ್ರಿಕೆಗಳ ಬಂಡಲ್ಗಳು ಅನಾಥವಾಗಿ ಬಿದ್ದಿದ್ದ ವಿಡಿಯೋ ತುಣುಕುಗಳು Chakravarti news ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಸ್ಥಳದಲ್ಲಿ ಯಾವ ಅಧಿಕಾರಿಗಳು ಇಲ್ಲದಿರುವುದು ನಿಯಮಗಳು ಕಾಗದಕ್ಕೆ ಮಾತ್ರ ಸೀಮಿತ ಎಂಬುದನ್ನು ಸಾರಿ ಹೇಳುತ್ತಿವೆ. ಪ್ರಶ್ನೆ ಪತ್ರಿಕೆಗಳನ್ನ ಆಯಾ ಶಾಲೆಗಳಿಗೆ ಖುದ್ದಾಗಿ ಇಲಾಖೆ ತಲುಪಿಸಬೇಕು ಎಂದು ನಿಯಮ ಇದೆ. ಆದರೆ ಆ ನಿಯಮ ಮಾತ್ರ ಇಲ್ಲಿ ಅನ್ವಯಿಸಿಲ್ಲ.
ಸಂಬಂಧಿಸಿದ ಅಧಿಕಾರಿಗಳು ಯಾವುದೇ ಜವಾಬ್ದಾರಿಯುತ ಉತ್ತರ ನೀಡಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು, ಶಿಕ್ಷಣ ಇಲಾಖೆಯ ಮೇಲಾಧಿಕಾರಿಗಳ ಗಮನಕ್ಕೆ ಈ ವಿಷಯ ಮುಟ್ಟಿಸುವ ಪ್ರಯತ್ನ ಮಾಡುತ್ತಿದ್ದೇವೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಪೂರ್ವ ಸಿದ್ಧತೆ.
S L C ರೀ, ಪೂರ್ವ ಸಿದ್ಧತೆ ಪೂರ್ವ ಸಿದ್ಧತೆ ರೀ.
ಹ್ಞೂ ಹ್ಞೂ ಇದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತೆ ಅಲ್ರಿ.
ಏ ಅಲ್ಲೇ ಒಯ್ದು ಕೊಡ್ಬೇಕಂತ ರೂಲ್ ಇಲ್ಲ ರೀ ಇದು?
ಏನು ಸರ್?
ಅಲ್ಲೇ ಒಯ್ದು ಕೊಡ್ಬೇಕಂತ ರೂಲ್ ಇಲ್ಲ ರೀ?
ಈಗ ತಾಳಿಕೋಟೆ ಹೋಗೈತೆ ಸರ್, ಇಲ್ಲೇ ಲೋಕಲ್.
ಪ್ರತಿ ಸಾಲಿಗೆ ಮುಟ್ಟಿಸ್ಬೇಕು ಅಂತೇನೋ ಐತೆ ಅದು, ಹೌದಲ್ಲ ರೀ?
ಹೇಳ್ಬೇಡ್ರಿ, ಮೇಟಿ ಸರ್ಗೆ ಗೊತ್ತು.
ಈ ದಿನ ನಿನ್ನೆ ಇಲ್ಲೇ ಹೋದಾರಲ್ಲ ರೀ?
ಹ್ಞೂ ರೀ, ಏಳುವರೆಲಿಂದ ಇಲ್ಲೇ ಸರ್.
ನಿನ್ನೆ ಇಲ್ಲೇ ಹೋದಾರ ರೀ. ಹ್ಞೂ
ಏಳುವರೆ ಸರ್.
ಒಟ್ಟು ಎಷ್ಟು ಸ್ಕೂಲ್ ಅದಾವ ಸರ್ ಇಲ್ಲಿ?
ಒಟ್ಟು ತೊಂಬತ್ತೆಂಟು ಸಾಲ ಸರ್ ತಾಲೂಕಿಗೆ.
ತೊಂಬತ್ತೆಂಟು. ಇಲ್ಲೊಂದು ಲಿಸ್ಟ್ ಅದಾನ ರೀ. ಅರೆ
ಅದಕ್ಕೆ ತಾಳಿಕೋಟೆ ಹೋದಾರೆ ಸರ್, ಬೆಂಗಳೂರು ಒಯ್ದಾರ ಸರ್.
ಹ್ಞೂ ತೋ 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 ತೋ
ಈಗ ಬರೀ ಲೋಕಲ್ ಅಷ್ಟೇ ಕೊಡತ್ತಾರೆ ಸರ್. ಉಳ್ಕಿದ ರೂಟ್ ಆದ್ರೆ ಸರ್ ರೂಟ್ ಒಯ್ದಾರ.
ಹ್ಞೂ
ನಾವು ಮುದ್ದೇಳ ರೂಟ್ನಾಗ ಇಷ್ಟು ಕೊಡತ್ತೀವಿ.
ಏ ಮುದ್ದೇಬಿಹಾಳ ರೂಟ್ ಅಂದ್ರೆ ಕಂಡಪಟ್ಟೆ ಇದಾವಲ್ಲ ರೀ ಸರ್.
ಹ್ಞೂ ಸರ್, ಇಪ್ಪತ್ತ್ಮೂರು ಸರಿ ಸರ್.
ಹ್ಞೂ ಮತ್ತು ನಿಯಮಗಳನ್ನು ಹಿಂಗೆ ಉಲ್ಲಂಘನೆ ಮಾಡಿದ್ರೆ ಹೆಂಗೆ ರೀ ಸರ್? ಛೇ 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 ಛೇ. ಎಲ್ಲಿ ಹಿಂಗೆ ಹಿಂಗೆ ಇಟ್ಟು ಹೋಗ್ಬಿಟ್ರನ್ರಿ?
ಇಲ್ಲ ಸರ್, ನಾವೇ ಎಲ್ಲ ಅದು ಚಾವಿ ಎಲ್ಲಿ ಹಾಕೊಂಡು ಹೋಗ್ಬಿಟ್ರಿ ಬಾಯಿಯವ್ರು.
ಹ್ಞೂ ಆಚ ಅಲ್ಲಿ ರೂಮ್ನಾಗ ಇರ್ತೇನೆ ರೀ ಅದು.
ಹ್ಞೂ, ಒಳಗೆ ಇರ್ತದೆ, ಒಳಗೆ ಐತೆ ಸರ್ ಸ್ಟ್ರಾಂಗ್ ರೂಮ್.
ಹ್ಞೂ
ಬೆಳಗ್ಗೆ ತಪ್ಪಂದು ಇಲ್ಲಿ ಇಟ್ರಿ ಚಾವಿ, ಅದು ಹಾಕೊಂಡು ಹೋಗ್ಬಿಟ್ರು ಬಾಯಿಯವರು. ಒಳಗೆ ಕುಂದಿರ್ತೀವಿ ಸರ್, ಸ್ಟ್ರಾಂಗ್ ರೂಮ್ ಒಳಗೆ ಐತೆ ಸರ್.
ಹ್ಞೂ ಇದ್ರಾಗೂ ಹಿಂಗೆ ಆಗ್ತದ ಸರ್?
ಏನು ಸರ್?
ಮೇನ್ ಎಕ್ಸಾಮ್ದಾಗೂ ಹಿಂಗೆ ಮಾಡ್ತಾರೆ ಏನು?
ಏ ಇಲ್ಲ, ಅಲ್ಲೇ ಅದು
ಟ್ರೆಜರಿ ಇರ್ತದೆ ರೀ ಸರ್.
ಕೊಟ್ಟು ಬರ್ತಾರೆ ರೀ ಅಲ್ಲಿ.
ಪೂರಾ
ಟ್ರೆಜರಿ ಅಲ್ಲಿ ಹೋಗಿ ಡೈರೆಕ್ಟ್ ಹೋಗ್ಕೋರಿ.
ಹ್ಞೂ ಮತ್ತು ಇದು ಹಾಗೆ ಮಾಡ್ಬೇಕಂತ ರೂಲ್ ಇಲ್ಲ ರೀ ಅದು?
ಇಲ್ಲ ಸರ್, ಅದಂದ್ರೆ ಒಂದು ಇದು ಮಾ ಐತ್ರಿ ಪ್ರಿಪರೇಟ್ರಿಗೆ ಒಂದು ಇದು ಇಟ್ಟಾರ, ಸ್ಟ್ರಾಂಗ್ ರೂಮ್ ಮಾಡ್ಯಾರ ಸರ್.
ಪ್ರಿಪ್ರೇಟ್ರಿಗೆ ಬರೇ ಮಾಡ್ಯಾರ, ಲೆಕ್ಕಕ್ಕೆ ಮಾಡ್ಯಾರ, ಹೆಸ್ರಿಗೆ ಮಾಡ್ಯಾರ ಅದನ್ನು, ಆದ್ರೆ ಅಲ್ಲಿ ಹೋಗಿ ತಲುಪ್ಸಲ್ಲ
ಐತ್ರಿ ಸರ್. ಇಲ್ಲ ಇಲ್ಲ, ಒಳಗೆ ಐತಿ ಸರ್, ಸ್ಟ್ರಾಂಗ್ ರೂಮ್ ಐತಿ, ಒಳಗೆ ಐತಿ, ಅಲ್ಲೇ ಐತಿ ಸರ್.
ಸ್ಟ್ರಾಂಗ್ ರೂಮ್ ಐತ್ರಿ, ಪ್ಯಾಕ್ ಮಾಡ್ಯಾರ ನೋಡ್ರಲ್ಲ, ಪ್ಯಾಕ್ ಮಾಡ್ಯಾರ.
ನೋಡ್ರಿ. ಮತ್ತು ಈಗ ಕ್ವಶನ್ ಪೇಪರ್ ಹಿಂಗೆ ಬಂದ್ಬಿಟ್ಟಾವ ಈಗ, ನೀವು ಇಲ್ಲಿ ಹೊಡೆದ ಕೇಸಿ ನೋಡಿಬಿಟ್ರೆ ಮುಗ್ದೋಯ್ತಲ್ಲ ರೀ ಅದು.
ಬೆಳಗ್ಗೆ ಏಳುವರೆ ಚಾಲು ಸರ್. ಇದು ಯಾವ ಐತಿ Sir.
Incoming voice call from Anirudh Kumbar Dialog.
ಹ್ಞೂ, ಒಳಗೆ ಅದ. ಬೆಳಗ್ಗೆ ಏಳುವರೆಗೆ ತೆಗಿ.
ಹ್ಞೂ
ಇದು ಇವತ್ತು ರೂಮ್ ಚಾವಿ ಹಾಕೊಂಡು ಹೋಗಿ ಸರ್.
ಯಾರ ಸಮ್ಮುಖದಾಗ ಕೊಡ್ಬೇಕಂತ ಏನಾರ ಇದು ಅದಾವ ಸರ್ ಇದಕ್ಕೆ?
ಇಲ್ಲ ಸರ್, ಸಾಹೇಬ್ರು ದರ್ಕಾ ಸಾಹೇಬ್ರಿ ಮತ್ತು ಮೇಟಿ ಸರ್ ರೀ.
ಎಲ್ಲಿ ಒಬ್ಬರು ಇಲ್ಲಲ್ರಿ ಇಲ್ಲಿ, ದರ್ಕಾರ್ ಸರು ಇಲ್ಲ, ಮೇಟಿಯವರು ಇಲ್ಲ.
ಬೆ ಇವ್ರು ಮೇಟಿ ಸರ್ ಹೋಗ್ಯಾರ ಸರ್, ಮುಂಜಾನೆ ಏಳುವರೆಗೆ ಬಂದು ಕೊಟ್ಟು ಹೋಗ್ಯಾರ ಸರ್. ಸಾಹೇಬ್ರು ಬಂದು ಕೊಟ್ಟು ಈಗ
ಅಲ್ಲ ಸರ, ಇಲ್ಲಿ ಇವೆಲ್ಲ ಅಲ್ಲಿಗೆ ಮುಟ್ಟಿಸ್ಬೇಕಲ್ರಿ ತೊಗೊಂಡೋಗಿ, ಹೆಂಗೆ ಇದು? ಹಿಂಗಾಗಿ ನಮ್ಮಲ್ಲಿ ಶಿಕ್ಷಣ ಹಾಳಾಗಿ ಹೊಂಟು ಬಿಟ್ಟದ್ರಿ ಇಲ್ಲಿ. ಹಾಂ, ಏನೋ ಭಯ ಇಲ್ಲ, ಏನಿಲ್ಲ ರೀ ಅವ್ರಿಗೆ.
ಇದು ರೂಮ್ನಾಗ ಇದ್ದಿದ್ದು ಸಾಹೇಬ್ರ, ಅದು ರೂಮ್ ಚಾವಿ
ತೋ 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 ತೋ. ಪೂರ್ವ ಸಿದ್ಧತೆ ಅಂದ್ರೆ ಅದು ಅದೇ ಅಷ್ಟೇ ಕಟ್ಟುನಿಟ್ಟಾಗಿ ಇರ್ಬೇಕಿದು.
ಇಲ್ಲ ಸರ್, ರೂಢಿ ರೂಢಿ ಹ್ಞೂ ರೂಢಿ ನಂಬರ್
ಇವು ಅಲ್ಲಿಗೆ ತಂದು ಕೊಡ್ಬೇಕಂತ ರೂಲ್ ಇಲ್ಲ ರೀ ಸರ?
ಹ್ಞೂ ಸರ್.
ಅಲ್ಲಿಗೆ ತಂದು ಕೊಡ್ಬೇಕಂತ ಇಲ್ಲ ರೀ ಇದು?
ಈಗ ನಮ್ಮ ಅವ್ರು ಹೆಡ್ ಮಾಸ್ಟರ್ ಹೇಳಿರ್ತಾರೆ ಸರ್.
ಏನು ನಮ್ಗೆ ಅಷ್ಟು ಐಡಿಯಾ ಸರ್ ಅವ್ರಿಗೆ. ಹಾಂ ಸರ್, ಹೆಡ್ ಮಾಸ್ಟರ್.
ಒಟ್ಟು ದರ ಸಲನ ಹಿಂಗೆ ಇಲ್ಲೇ ತೊಗೊಂಡು ಹೋಗ್ತಾರೇನ?
ಗೊತ್ತಿಲ್ಲ ನಮಗೆ, ಇದೇ ಸರ್ ಬಂದು ಸರ್ ನಾವು.
ಇದು ನಾವು ಬಂದಿಲ್ಲ ಸರ್.
ಹ್ಞೂ ಹಾಂ.
ಇದೇ ಸಲ ಬಂದಿರಿ, ದರ ಸಲ ಏನು ಹಂಗಿಲ್ಲ, ಅಲ್ಲಿಗೆ ತಂದು ತಲುಪಿಸ್ತಿದ್ರು.
ಇಲ್ಲ, ಏನು ಗೊತ್ತಿಲ್ಲ, ನಾವು ಈ ಸಾರಿ ಬಂದೇವು ಅಷ್ಟೇ.
ಹ್ಞೂ, ಅಲ್ಲ ಈಗ ಪರೀಕ್ಷೆ ಅಂತಂದ್ರೆ ರೀ ಪೂರ್ವ ಸಿದ್ಧತೆ ಅಂದ್ರೆ ಎನ್ಯುವಲ್ ಹೆಂಗೆ ನಡೀತದೆ ಹಾಗೆ ನಡಿಬೇಕು ಅಂತ ಪೂರ್ವ ಸಿದ್ಧತೆ ಪರೀಕ್ಷೆ ರೀ ಇದು.
ಹೌದು ಸರ್.
ಆದ್ರೆ ಮತ್ತು ಹಿಂಗೆ ಕ್ವಶನ್ ಪೇಪರ್ ಇಲ್ಲಿಗೆ ಬಂದು ತೊಗೊಂಡು ಹೋಗೋದು ಅದು ಅದು ಎಷ್ಟು ಮಟ್ಟಿಗೆ ಸರಿ ಅಂತ?
ಮುಖ್ಯೋಪಾಧ್ಯಾಯರಿಗೆ ಗೊತ್ತು ಸರ್ ಅದು.
ಯಾವ ಸ್ಕೂಲ್ ಸರ್ ತಮ್ಮದು?
ಸರ್, ರೂಢಿಗೆ ರೂಢಿಗೆ ಹಾಂ ಸರ್.
ರೂಡ್ಗಿ.
ಹಾಂ ಸರ್.
ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.